MLC election ಮತಗಟ್ಟೆಯಲ್ಲಿ ಮಳೆ ನೀರಿನ ಅವಾಂತರ. ಬಹಳ ಮುಖ್ಯವಾಗಿ ಮಳೆ ರಾಜ್ಯದಾದ್ಯಂತ ಆರ್ಭಟಿಸಿ ಬಿಟ್ಟಿದೆ. ನೋಡಿ, MLC election ಮತಗಟ್ಟೆಯಲ್ಲೂ ಕೂಡ ಮಳೆ ನೀರಿನ ಅವಾಂತರ ಸೃಷ್ಟಿಯಾಗಿತ್ತು. ಬಳ್ಳಾರಿ ಬಾಲಭಾರತಿ ಶಾಲೆಯ ಮತಗಟ್ಟೆಯಲ್ಲಿ ಮಳೆ ನೀರು. ರಾತ್ರಿಯ ಮಳೆಗೆ ಮತಗಟ್ಟೆ ಮುಂಭಾಗದಲ್ಲಿ ನಿಂತು ಬಿಟ್ಟಿದೆ ನೀರು. ಅಪಾರ ಪ್ರಮಾಣದ ನೀರಿಗೆ ಮತದಾರರು ಫುಲ್ ಹೈರಾಣಾಗ್ಬಿಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ರಾಜ್ಯದಾದ್ಯಂತ ಬಹುತೇಕ ಕಡೆ ಶನಿವಾರ ಭಾನುವಾರ ಬಹಳ ಮಳೆಯಾಗಿದೆ. ಶನಿವಾರ ಕೆಲವು ಕಡೆ ಅಷ್ಟೇ ಆಗಿದೆ, ಭಾನುವಾರ ಮಾತ್ರ ವಿಪರೀತ ಮಳೆಯಾಗಿತ್ತು. ಸಂಜೆಯಿಂದನೇ ಮಳೆ ಶುರುವಾಯಿತು. ಬಹುತೇಕ ಕಡೆ ಮಳೆ ಬಂದ ಪರಿಣಾಮ ಮಳೆಯ ಅವಾಂತರ ಹೆಚ್ಚಾಗಿದೆ. ನೋಡಿ, ಆ ಮತಗಟ್ಟೆ ತುಂಬೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿರೋದ್ರಿಂದಾಗಿ ಮೋಟ್ರ್ ಹಾಕಿ ನೀರನ್ನು ಎತ್ತುವಂಥ ಕೆಲಸ ಕೂಡ ಆಗ್ತಾ ಇದೆ. ಅಲ್ಲೇ ಇರುವಂತಹ ಸಿಬ್ಬಂದಿ ವರ್ಗ, ಪೌರಕಾರ್ಮಿಕರು ಮಳೆ ನೀರನ್ನು ಎತ್ತುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಳೆ ನೀರಿನ ಮಧ್ಯೆ ನಡೆದುಕೊಂಡು ಮತಗಟ್ಟೆಗೆ ತೆರಳ್ತಾ ಇದ್ದಾರೆ ಮತದಾರರು. ನೀರನ್ನು ಹೊರ ಹಾಕೋದಕ್ಕೆ ಹೈರಾಣಾಗಿದ್ದಾರೆ ಪಾಲಿಕೆಯ ಸಿಬ್ಬಂದಿ. ಕಳೆದ 2 ಗಂಟೆಯಿಂದ ಮತಗಟ್ಟೆ ಮುಂಭಾಗದಲ್ಲಿ ನೀರು ನಿಂತು ಬಿಟ್ಟಿದೆ. 10ಕ್ಕೂ ಹೆಚ್ಚು ಪಾಲಿಕೆ ಸಿಬ್ಬಂದಿಯಿಂದ ನೀರು ಹೊರಹಾಕುವಂತಹ ಕೆಲಸ ನಡೀತಾ ಇದೆ. MLC election ಮತಗಟ್ಟೆಯಲ್ಲಿ ಮಳೆ ನೀರಿನ ಅವಾಂತರ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನೋಡಬಹುದು. ಬಳ್ಳಾರಿ ಬಾಲಭಾರತಿ ಶಾಲೆಯ ಮತಗಟ್ಟೆಯಲ್ಲಿ ಮಳೆ ನೀರು ನಿಂತಿರೋದು. ಇವತ್ತು ಎಲೆಕ್ಷನ್ ಕೂಡ ಇರೋದ್ರಿಂದಾಗಿ ಬಹಳಷ್ಟು ಸಮಸ್ಯೆಯನ್ನು ಮತದಾರರು ಎದುರಿಸಿದ್ದಾರೆ. ರೈಟ್, ಇದು ಒಂದಾಯಿತು. ಮಳೆ ಇನ್ನು 3 ತಿಂಗಳು ಸರಿಯಾಗಿ ಬರೋದ್ರಿಂದಾಗಿ ಇವತ್ತೇನಾರು ಮತದಾರರು ಪ್ರಬುದ್ಧರಾಗಿದ್ದಾರೆ, ಮಳೆ ನೀರಿನ ಸಮಸ್ಯೆಯಿಂದ ಹೊರಗೆ ಬರ್ತಾರೆ. ನಿತ್ಯ ಇಲ್ಲಿ ಇರೋದು ಯಾರು ಈ ಶಾಲೆಯಲ್ಲಿ? ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಾಗಬೇಡ, ಈಗೊಂದು ಶಾಲೆಯಲ್ಲಿ ನೀರು ನಿಂತ್ಕೊಂಡ್ಬಿಟ್ರೆ ಬಹಳಷ್ಟು ಸಮಸ್ಯೆಯನ್ನು ವಿದ್ಯಾರ್ಥಿಗಳು ಎದುರಿಸ್ತಾರೆ ಅಂತಾಯಿತು. ಈ ನಿಟ್ಟಿನಲ್ಲಿ ಪಾಲಿಕೆ ಸಿಬ್ಬಂದಿ ಅಥವಾ ಪಾಲಿಕೆ ಯಾವ ರೀತಿ ಕ್ರಮ ತಗೊಂಡಿದೆ ಇದನ್ನು ನಾವು ನೋಡಬೇಕು. ಅಫ್ಕೋರ್ಸ್ ಇವತ್ತು ಮತಗಟ್ಟೆಗೆ ಬರುವಂಥ ಮತದಾರರಿಗೆ ಆ ಕ್ಷಣದ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸಬಹುದು. ಬಟ್ ಇಲ್ಲಿ ನಿತ್ಯ ಶಾಲೆ ಆಗಿರುವುದರಿಂದಾಗಿ ವಿದ್ಯಾರ್ಥಿಗಳು ಇನ್ನೂ 3 ತಿಂಗಳು ಮಳೆ ನಿರಂತರವಾಗಿ ಬಂದರೆ ಯಾವ ರೀತಿಯ ಪರಿಸ್ಥಿತಿಯನ್ನು ಹಾಗಾದರೆ ವಿದ್ಯಾರ್ಥಿಗಳು ಎದುರಿಸಬೇಕು? ಮೋಟ್ರ್ ಹಾಕೊಂಡು ನೀರು ಎತ್ತುತ್ತಿದ್ದಾರೆ ಅಂದರೆ ಅದೆಷ್ಟು ನೀರು ತುಂಬಿರಬೇಡ. ಸ್ವಲ್ಪ ಬೇಸ್ಮೆಂಟ್ ಥರ ಇರೋದ್ರಿಂದಾಗಿ ಆ ಡೌನ್ವರ್ಡ್ಸ್, ಆ ಕೆಳಭಾಗದಲ್ಲಿ ನೀರು ಹರಿದು ಬಿಟ್ಟಿದೆ, ತುಂಬ ಹೋಗ್ಬಿಟ್ಟಿದೆ. ಹಾಗಾಗಿ ಮೋಟ್ರ್ ಹಾಕಿ ನೀರನ್ನು ಎತ್ತುತ್ತಿದ್ದಾರೆ. ನೋಡಿ, ಯಂತ್ರದ ಸಹಾಯದಿಂದ ನೀರನ್ನು ಮಹಾನಗರ ಪಾಲಿಕೆ ಸಿಬ್ಬಂದಿ ಹೊರ ಹಾಕ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.